ಅತ್ತ ಕಡೆ ಲೈನ್ನಲ್ಲಿ ಇದ್ದವನು ಚಿನ್ನು ಹೇಗಿದ್ದಾಳೆ ಎಂದು ಕೇಳಿದ್ದು ಫೋನ್ ರಿಸೀವ್ ಮಾಡಿದ್ದ ಶ್ರುತಿಗೆ ಸ್ಪಷ್ಟವಾಗಿ ಕೇಳಿಸಿತ್ತು. ಅಷ್ಟರಲ್ಲಿ ತೋಟದಿಂದ ಮನೆಗೆ ಬಂದ ಶಶಾಂಕ್, ಚಿನ್ನು ಯಾರು ಫೋನ್ ಮಾಡಿರೋದು ಕೇಳಿದ. ಆದರೆ ಯಾವನೋ ತನ್ನನ್ನು ಚಿನ್ನು ಎಂದಿದ್ದು ಅವಳಿಗೆ ಕೋಪ ಬರುವಂತೆ ಮಾಡಿತ್ತು. ಯಾರೋ ಗೊತ್ತಿಲ್ಲ ರೀ, ನಿಮ್ಮ ಫ್ರೆಂಡ್ ಅಂತ ಸೇವ್ ಮಾಡ್ಕೊಂಡಿದ್ದೀರಾ, ಯಾರೋ ಅವನು ನನ್ನ ಸವತ ಅಂತ ಕಾಣಿಸುತ್ತೆ. ಆವಾಗವಾಗ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತಾಡಿ ನಿಮ್ಮ ತಲೆ ತಿಂತಾನಲ್ಲ, ಅವರೇ ಫೋನ್ ಮಾಡಿರೋದು. ಅದೂ ಅಲ್ಲದೆ ನನ್ನನ್ನೇ ಚಿನ್ನು ಅಂತ ಬೇರೆ ಕರೀತಾರೆ, ಎದುರುಗಿದ್ದಿದ್ರೆ ಎರಡು ಬಾರಿಸ್ತಾ ಇದ್ದೆ ಎಂದು ಹೇಳಿ ಒಳಗೆ ಹೋದಳು. ಏನೇ ಅದು ಸವತ ಸೌತೆಕಾಯಿ ಅಂದ್ಕೊಂಡು ಎಂದು ಜೋರಾಗಿ ಕೇಳಿದ ಶಶಾಂಕ್. ಹೆಣ್ಮಕ್ಳಾದರೆ ಸೌತಿ, ಗಂಡಸಾದರೆ ಸವತ, ಒಳಗಿನಿಂದ ಉತ್ತರ ಬಂದಿತ್ತು. ಇತ್ತ ಕಡೆ ಫೋನಿನಲ್ಲಿ ಅವಳ ಮಾತು ಕೇಳುತ್ತಿದ್ದವನು, ಹಬ್ಬ ಬದುಕ್ತು ಬಡಜೀವ, ಎದುರುಗಿದ್ದಿದ್ರೆ ಖಂಡಿತ ಹೊಡೆದೇ ಬಿಡ್ತಿದ್ಲು ಎಂದು ನಿಟ್ಟುಸಿರು ಬಿಟ್ಟಿದ್ದ ಅವನು. ಅವಳ ಮಾತು ಕೇಳಿದ ಮೇಲೆ, ಹಬ್ಬ ಬಚಾವ್, ಇವಳಿಗೆ ಯಾರು ಅಂತ ಗೊತ್ತಾಗಲಿಲ್ಲ. ಪುಟ, ಇದು ನಿನ್ನ ಸವತ ಅಲ್ಲ ಕಣೆ, ನನ್ನ ಸವತ, ಆದರೆ ಪಾಪದ ಸವತ, ನನಗೆ ತೊಂದರೆ ಮಾಡೋದಿಲ್ಲ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ ಶಶಾಂಕ್ ಮೊಬೈಲ್ ತೆಗೆದುಕೊಂಡು ಮಾತಾಡಿದ. Thanks bro, ಚಿನ್ನು ಧ್ವನಿ ಕೇಳಿಸೋ ಥರ ಮಾಡಿದ್ಕೆ. ಕಾಲೇಜ್ ಬಿಟ್ಟ ಮೇಲೆ ಅವಳನ್ನು ನೋಡೇ ಇಲ್ಲ. ಆದರೂ ಒಂದು ಮಾತು, ಈ ಕಾಳಿ ಮಾತೆ ಮದುವೆ ಆದಮೇಲೆ ಕೂಡ ಅವಳ ಸ್ವಭಾವ ಹಾಗೇ ಇದೆ, ಚೂರು ಬದಲಾಗಿಲ್ಲ ಎಂದು ಆ ಯುವಕ ಹೇಳಿದ. ಅವನ ಮಾತು ಕೇಳಿಸಿಕೊಂಡು ಅವನ ಹತ್ತಿರ ಮಾತಾಡಲು ತೋಟಕ್ಕೆ ಹೋಗಿದ್ದ ಶಶಾಂಕ್. ಶ್ರುತಿಗೆ ಈಗ 7 ತಿಂಗಳು ಕಳೆದು 8 ತಿಂಗಳು ಶುರುವಾಗಿತ್ತು. ಮನೆಯಲ್ಲಿ ಸೀಮಂತಕ್ಕೆ ತಯಾರಿ ನಡೆಸಿದ್ದರು. ಶ್ರಾವ್ಯ ಮತ್ತು ವಿನುತಾ ಅವರು ಸೇರಿ ಅವಳಿಗೆ ಹಸಿರು ಸೀರೆ ಉಡಿಸಿ ಸಿಂಗರಿಸಿ ಕರೆದುಕೊಂಡು ಬಂದರು. ಅವಳು ಹಸಿರು ಬಣ್ಣದ ಸೀರೆಯಲ್ಲಿ ವನದೇವತೆಯಂತೆ ಕಂಗೊಳಿಸುತ್ತಿದ್ದಳು. ಶಶಾಂಕ್ ಈಗಾಗಲೇ ಕೋಡಿ ಹೋಮಕ್ಕೆ ಕುಳಿತಿದ್ದ. ಶ್ರುತಿ ಬಂದು ಶಶಾಂಕ್ನ ಬಲಬದಿಯಲ್ಲಿ ಕುಳಿತುಕೊಳ್ಳುತ್ತಿದ್ದಂತೆ, ಪುಟ, ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ, ಹೋಮಕ್ಕೆ ಕುಳಿತುಕೊಳ್ಳೋಕೆ ಕಷ್ಟವಾದರೆ ಹೇಳು, ಬೇಗ ಹೋಮ ಮುಗಿಯುತ್ತೆ, ಆಮೇಲೆ ಹೋಗಿ ರೆಸ್ಟ್ ಮಾಡು ಎಂದು ಅವಳ ಮೇಲಿನ ಕಾಳಜಿಯಿಂದ ಹೇಳಿದ. ಹೋಮ ಮುಗಿದು ತವರು ಮನೆಯಿಂದ ತಂದ ಸೀರೆಯನ್ನು ಉಟ್ಟುಕೊಂಡು ಬಂದಳು ಶ್ರುತಿ. ಬಂದ ಹಿರಿಯರ ಹೆಂಗಸರು ಶ್ರುತಿಗೆ ಕೆನ್ನೆಗೆ ಅರಿಶಿನ ಹಚ್ಚಿ ಹಣೆಗೆ ಕುಂಕುಮ ಇಟ್ಟು ತಲೆಗೆ ಹೂ ಮುಡಿಸಿದರು. ಬಂದ ಹಿರಿಯರಿಗೆಲ್ಲ ಬಗ್ಗಿ ಎದ್ದು ನಮಸ್ಕಾರ ಮಾಡಿ ಮಾಡಿ ಅವಳಿಗೂ ಸೊಂಟ ನೋವು ಶುರುವಾಗಿತ್ತು. ಅವಳ ಕಷ್ಟ ನೋಡಲಾಗದೆ ರಾಧಾ ಅವರು, ಶಶು, ಶ್ರುತಿಯನ್ನು ಒಳಗೆ ಕರ್ಕೊಂಡು ಹೋಗು, ರೂಮಿಗೇನೆ ಶಾವಿ ಊಟ ತರ್ತಾಳೆ, ಸ್ವಲ್ಪ ಹೊತ್ತು ಮಲಗಲಿ ಎಂದು ಶಶಾಂಕ್ ಜೊತೆ ಮಾಡಿ ಕಳುಹಿಸಿದರು.
ಶಶಾಂಕ್ ಅವಳು ನಿಧಾನಕ್ಕೆ ಕಷ್ಟದಿಂದ ನಡೆಯುತ್ತಿರುವುದನ್ನು ನೋಡಿ ತಾನೇ ಎತ್ತಿಕೊಂಡು ಹೋಗಿ ಹಾಸಿಗೆಯಲ್ಲಿ ಮಲಗಿಸಿದ. ಹೋಮಕ್ಕೆ ಕೂತು ತುಂಬ ಓಡಾಡಿ ಅವಳ ಪಾದಗಳು ಊದಿಕೊಂಡಿತ್ತು. ಶ್ರುತಿಯ ಕಾಲುಗಳನ್ನು ತನ್ನ ಮಡಿಲಲ್ಲಿ ಇಟ್ಟುಕೊಂಡು ಒತ್ತಲು ಶುರು ಮಾಡಿದ. ರೀ, ನೀವು ಕಾಲು ಬಿಡಿ, ನೀವು ನನ್ನ ಕಾಲು ಹಿಡ್ಕೋಬಾರ್ದು ಎಂದು ಕಾಲುಗಳನ್ನು ಎಳೆದುಕೊಳ್ಳಲು ಪ್ರಯತ್ನಿಸಿ ಸೋತಳು. ನೋಡು, ನಾನು ನಿನ್ನ ಕಾಲು ಒತ್ತಿದ್ರೆ ಏನೂ ಆಗೋದಿಲ್ಲ, ಆರಾಮಾಗಿ ಮಲಗಿ ರೆಸ್ಟ್ ಮಾಡು. ನನಗೆ ಗೊತ್ತು ಪುಟ್ಟ, ನಿನಗೆ ತುಂಬ ಕಷ್ಟ ಆಗ್ತಾಯಿದೆ ಅಂತ. ಆದರೆ ಏನು ಮಾಡೋದು, ನಮ್ಮ ಮಗುಗೋಸ್ಕರ ಇನ್ನೆರಡು ತಿಂಗಳು ಸಹಿಸ್ಕೊಂಡ್ಬಿಡು ಎಂದಿದ್ದ. ಅವನು ಕಾಲು ಒತ್ತುತ್ತಿದ್ದರೆ ಆ ಸುಸ್ತಿನಲ್ಲೂ ಅವಳ ಪ್ರಶ್ನೆಗಳು ಶುರುವಾಗಿತ್ತು. ರೀ, ನಿಮಗೆ ಗಂಡು ಮಗು ಬೇಕಾ ಇಲ್ಲ ಹೆಣ್ಮಗು ಬೇಕಾ? ನಿಧಾನವಾಗಿ ಅವಳ ಹೊಟ್ಟೆಯ ಮೇಲೆ ತನ್ನ ಕೈಗಳಿಂದ ಸವರಿ ತನ್ನ ತುಟಿ ಒತ್ತಿದ. ಶ್ರುತಿ ಅವನ ಕೈಯ ಸ್ಪರ್ಶ, ತುಟಿಗಳ ಸ್ಪರ್ಶದಿಂದ ನಾಚಿ ಕೆಂಪಾದಳು. ಅವಳ ರೀತಿ ನೋಡಿ ಅವನ ಮೊಗದ ತುಂಬ ನಗು. ಯಾವ ಮಗು ಆದರೂ ನನಗೆ ತೊಂದರೆ ಇಲ್ಲ, ದೇವರು ಯಾವ ಮಗು ಕೊಡ್ತಾನೋ ಆ ಮಗು. ಮಗು ಆರೋಗ್ಯವಾಗಿ ನಿನಗೆ ಮತ್ತು ಮಗುವಿಗೆ ಯಾವುದೇ ತೊಂದರೆ ಇಲ್ಲದೆ ಹುಟ್ಟಿದ್ರೆ ಸಾಕು. ಬಂಗಾರಿ, ನಿನಗೆ ಯಾವ ಮಗು ಬೇಕು? ಅವಳ ಆಸೆ ಏನಿರಬಹುದು ಎಂದು ಕೇಳಿದ. ಶ್ರುತಿ ಭಾರೀ ಯೋಚನೆ ಮಾಡುವವಳಂತೆ ಮುಖ ಮಾಡಿ, ಯಾವ ಮಗು ಆದರೂ ಸರಿ, ನಮ್ಮ ಮಗು ತಾನೇ, ಗಂಡು ಮಗು ಆದರೆ ನಿಮ್ಮಂತೆ ಬಾಡಿ ಬಿಲ್ಡರ್ ಥರ ಇರಬೇಕು, ನೀವು ನನಗಿಂತಲೂ ತುಂಬ ಚೆನ್ನಾಗಿದ್ದೀರ, ಅದಕ್ಕೆ ಹೆಣ್ಮಗುವಾದರೆ ನಿಮ್ಮಂತೆ ಅಥವಾ ನನ್ನಂತೆ ಇರಬೇಕು. ಅವಳ ಮಾತು ಕೇಳಿ ಅವನಿಗೆ ನಗುವೋ ನಗು. ನಾನು ಬಾಡಿ ಬಿಲ್ಡರಾ? ನಾನು ಜಿಮ್ಗೆ ಒಂದು ಸಲನೂ ಹೋಗಿಲ್ಲ ಮಾರೈತಿ. ಅವನ ನಗು ನೋಡಿ ಮುಖ ಊದಿಸಿ ಕುಳಿತಳು. ನೀವು 60-70 kg ತನಕ ಅಡಿಕೆ ಗೋಣಿ ಹೊತ್ಕೊಂಡು ಹೋಗ್ತೀರಲ್ಲ, ಅದಕ್ಕೆ ಹಾಗೆ ಹೇಳಿದ್ದು, ನಿಮ್ಮ ಶರೀರ ಜಿಮ್ಗೆ ಹೋದ ಥರನೇ ಇದೆ ಅಂತ ಎಂದಳು. ಆದರೆ ನನಗೆ ಮಾತ್ರ ನೀನೇ ಚಂದ, ಒಳ್ಳೆ ಮಲದ ಮರಿ ಥರ ಇದೆಯಾ ಎಂದು ಅವಳ ಕೆನ್ನೆಗೆ ಒಂದು ಮುತ್ತಿಟ್ಟ. ಪಾಪ ನಮ್ಮ ಶ್ರುತಿ ಅವನ ಹೊಗಳಿಕೆಗೆ ನಾಚಿ ನೀರಾದಳು. ತುಂಬ ನಾಚ್ಕೊಂಡ್ರೆ ಇನ್ನೂ ಜಾಸ್ತಿ ಮುತ್ತು ಸಿಗುತ್ತೆ, ಬೇಕು ಅಂದರೆ ಇನ್ನೂ ನಾಚ್ಕೊ, ನೀನೆಷ್ಟು ನಾಚ್ಕೋತೀಯೋ ಅಷ್ಟು ಮುತ್ತು ಕೊಡ್ತೀನಿ ಎಂದು ತುಂಟ ನಗು ನಗುತ್ತಾ ಹೇಳಿದ. ಇವನ ಮಾತು ಕೇಳಿ ನಾಚದೇ ಇರಲು ಸಾಧ್ಯವೇ?
ಅಷ್ಟರಲ್ಲಿ ಹೊರಗಿನಿಂದ ಬಾಗಿಲು ತಟ್ಟಿದ ಸದ್ದಾಯಿತು. ಶ್ರುತಿ ಕೂಡಲೇ ತನ್ನ ಕಾಲುಗಳನ್ನು ಹಿಂದೆ ತೆಗೆದುಕೊಂಡಳು. ಶ್ರಾವ್ಯ ಎರಡು ತಟ್ಟೆಗಳನ್ನು ತಂದಿದ್ದಳು. ಒಂದು ತಟ್ಟೆಯಲ್ಲಿ ಅನ್ನ, ಪಲ್ಯ, ಹಪ್ಪಳ, ಸಂಡಿಗೆ ಇದ್ದರೆ ಮತ್ತೊಂದು ತಟ್ಟೆಯಲ್ಲಿ ಸೀಮಂತಕ್ಕೆ ಮಾಡಿದ್ದ ಸ್ವೀಟ್ಸ್, ಪಾಯಸ, ಸಾಂಬಾರ್, ಸಾರು, ಮಿಕ್ಸ್ಚರ್ಗಳಿದ್ದವು. ಶ್ರುತಿಗೆ ಸಿಹಿ ಇಷ್ಟ ಅಂತ 3-4 ಬಗೆಯ ಸ್ವೀಟ್ಸ್ ಮಾಡಿದ್ದರು. ಅಣ್ಣ, ಇವತ್ತು ಚಿನ್ನುಗೆ ನೀನೇ ಊಟ ಮಾಡಿಸು, ತುಂಬ ಸುಸ್ತಾಗಿದ್ದಾಳೆ ಎಂದು ಹೇಳಿ ಊಟ ಕೊಟ್ಟು ಬಾಗಿಲು ಹಾಕಿಕೊಂಡು ಹೋಗಿದ್ದಳು ಶ್ರಾವ್ಯ.
ಶಶಾಂಕ್ ತಾನೇ ತಿನ್ನಿಸಿದ. ಅವನಿಗೂ ಹಸಿವಾಗಿರಬಹುದು ಎಂದು ಶ್ರುತಿ ಅವನಿಗೂ ತಿನ್ನಿಸಿದಳು. ಶ್ರುತಿ ಸಾಕು ಎಂದರೂ ಕೇಳದೆ, ಮಗು ಬಾಡಿ ಬಿಲ್ಡರ್ ಆಗಬೇಕಲ್ಲ, ಸರಿಯಾಗಿ ತಿಂದಿದ್ರೆ ನೀನು ಅಂದ್ಕೊಂಡಿದ್ದೆಲ್ಲ ಆಗೋದಿಲ್ಲ ಎಂದು ಒತ್ತಾಯ ಮಾಡಿ ತಿನ್ನಿಸಿದನು. ಬಂದ ನೆಂಟರೆಲ್ಲ ಹೋದ ಮೇಲೆ ಶಾಂತ ಅವರು ಮಗಳು ಗರ್ಭಿಣಿ, ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಯಾರ ಯಾರ ಕಣ್ಣು ಬಿತ್ತೋ ಏನೋ ಎಂದು ದೃಷ್ಟಿ ತೆಗೆದರು. ಶಶಾಂಕ್ ಅಜ್ಜಿ ಮಾತ್ರ 2 ದಿನ ಇದ್ದೇ ಹೋಗುವುದು ಎಂದು ಅಲ್ಲೇ ಉಳಿದುಕೊಂಡರು. ಸೀಮಂತ ಆದ ಮೇಲೆ ಬೆಂಗಳೂರಿಗೆ ಹೋಗುವುದು, ಹೆರಿಗೆಯಾದ ಮೇಲೆ ಬಾಣಂತನಕ್ಕೆ ಇಲ್ಲಿಗೆ ಕರೆದುಕೊಂಡು ಬರುವುದು ಎಂದು ನಿಶ್ಚಯಿಸಲಾಯಿತು. ಆದರೆ ಶ್ರುತಿಗೆ ಆಸ್ಪತ್ರೆಗೆ ಹೋಗಲು ಇದ್ದಿದ್ದರಿಂದ ಮನೆಯವರೆಲ್ಲ ಇಲ್ಲೇ ಇರುವುದರಿಂದ 2 ದಿನ ಬಿಟ್ಟು ಬೆಂಗಳೂರಿಗೆ ಹೋಗುವುದು ಎಂದು ನಿರ್ಧಾರ ಮಾಡಿದರು. ಆ ದಿನ ಮಧ್ಯರಾತ್ರಿ 1 ಗಂಟೆಗೆ ನೀರು ಕುಡಿಯಲು ಎದ್ದ ರಾಜೀವ್ ಅವರಿಗೆ ಹೊರಗಡೆ ಲೈಟ್ ಆನ್ ಆಗಿರುವುದು ಕಾಣಿಸಿತು. ಯಾರಪ್ಪ ಇಷ್ಟೊತ್ತಲ್ಲಿ ಲೈಟ್ ಹಾಕಿದ್ದು ಎಂದು ಹೊರಗೆ ಬಂದು ನೋಡಿದರೆ ದೇವರ ಕೋಣೆಯಲ್ಲಿ ಶ್ರುತಿ ಭಗವದ್ಗೀತೆ ಹಿಡಿದು ಓದುತ್ತಾ ಕುಳಿತಿದ್ದಳು. ಶ್ರುತಿ, ಯಾಕಮ್ಮ ಇಲ್ಲಿ ಕೂತಿದೀಯಾ? ಮಾವ, ಹೆರಿಗೆ ಸಮಯದಲ್ಲಿ ನನಗೆ ಮಗುವಿಗೆ ಏನಾದರೂ ಆದರೆ ಅಂತ ಭಯ ಆಯಿತು, ನಿದ್ದೆ ಬರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ಭಗವದ್ಗೀತೆ ಓದ್ತಾ ಕೂತ್ರೆ ಭಯ ಹೋಗ್ಬೋದು ಅಂತ ಇಲ್ಲಿ ಕೂತ್ಕೊಂಡೆ ಎಂದಳು. ಅವಳ ಮಾತುಗಳನ್ನು ಕೇಳಿ ಇದು ಯಾರ ಕೆಲಸ ಅಂತ ಅವರಿಗೆ ಗೊತ್ತಾಯಿತು. ಆದರೂ ಸರಿಯಾಗಿ ವಿಷಯ ಗೊತ್ತಿಲ್ಲದೆ ಮಾತಾಡುವ ಮೊದಲು ಶ್ರುತಿಯಿಂದ ತಿಳಿದುಕೊಳ್ಳುವ ಎಂದುಕೊಂಡು ಅವಳ ಹತ್ತಿರ ಬಂದು ಕೂತು, ಯಾರ ಮಗಳೇ ನಿನ್ಗೆ ಹೀಗೆಲ್ಲ ಹೇಳಿದ್ದು ಕೇಳಿದರು. ಅದು ಮಾವ, ಅಜ್ಜಿ ಸಂಜೆ ಪೇಪರ್ ಓದ್ತಾ ಕೂತಿದ್ರು, ಅವರೇ ನನಗೆ ಹೇಳಿದ್ದು. ನಿನ್ನೆ ಯಾವುದೋ ಊರಿನ ಆಸ್ಪತ್ರೆಗೆ ಹೆರಿಗೆ ಸಮಯದಲ್ಲಿ ತಾಯಿ ಮಗು ಇಬ್ಬರು ತೀರ್ ಹೋದ್ರಂತೆ ಅಂತ ಪೇಪರ್ನಲ್ಲಿದೆ ಅಂತ ಹೇಳ್ತಿದ್ರು. ನಾನು ಸಾಯೋದಿಲ್ಲ ಅಲ್ವಾ ಮಾವ? ನನ್ನ ಕಂದನಿಗೆ ಏನೂ ತೊಂದರೆ ಆಗೋದಿಲ್ಲ ಅಲ್ವಾ? ನನಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. ಅಜ್ಜಿ ಹೇಳಿದ ನೆನಪಾಗಿ ನಿದ್ದೆ ಬರಲಿಲ್ಲ. ಪಾಪ ನಿಮ್ಮ ಮಗನಿಗೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಅವ್ರಿಗೆ ಎಚ್ಚರ ಆದರೆ ತೊಂದರೆ ಆಗೋದು ಬೇಡ ಅಂತ ಇಲ್ಲಿ ಬಂದು ಕೂತ್ಕೊಂಡೆ ಎಂದು ಆತಂಕ ತುಂಬಿದ ಕಂಗಳಿಂದ ಹೇಳಿದರೆ ರಾಜೀವ್ ಅವರಿಗೆ ತಮ್ಮ ಅತ್ತೆಯ ಮೇಲೆ ಕೋಪ ಬಂದಿತ್ತು. ನೋಡು ಮಗಳೇ, ನಿನ್ನಮ್ಮ ಇಬ್ಬರು ಮಕ್ಕಳನ್ನು ಹೆತ್ತಿದ್ದಾರೆ, ಏನೂ ತೊಂದರೆ ಆಗಿಲ್ಲ ತಾನೆ? ಇನ್ನು ನಿನ್ನ ಅತ್ತೆ 3 ಮಕ್ಕಳನ್ನು ಹೆತ್ತಿದ್ದಾರೆ, ಏನಾದರೂ ತೊಂದರೆ ಆಯಿತಾ? ವಿನುತಾ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದು, ಅವಳಿಗೇನಾದರೂ ತೊಂದರೆ ಆಯಿತಾ? ಎಲ್ಲೋ ಕೆಲವೊಬ್ರಿಗೆ ತೊಂದರೆ ಆಗುತ್ತೆ, ಹಾಗಂತ ಎದುರಿದ್ರೆ ಆಗುತ್ತಾ? ನೀನು ಎಷ್ಟು ಧೈರ್ಯದಿಂದ ಇರ್ತೀಯೋ ಅಷ್ಟು ನಿನಗೆ ಒಳ್ಳೆಯದು. ನಾನೇ ಭಗವದ್ಗೀತೆ ಓದ್ತೀನಿ, ನೀನು ಕೇಳ್ತಾ ಇರು, ನಿಧಾನಕ್ಕೆ ನಿದ್ದೆ ಬರುತ್ತೆ ಎಂದು ಹೇಳಿ ಭಗವದ್ಗೀತೆ ಓದಲು ಶುರು ಮಾಡಿದರು.
ರಾಜೀವ್ ಅವರು ಓದುತ್ತಾ ಹೋದಂತೆ ಅವಳ ಹೆದರಿಕೆ ಹೋಗಿ ನಿದ್ದೆ ಬಂದಿತ್ತು. ಅವರ ಭುಜಕ್ಕೆ ಒರಗಿ ನಿದ್ದೆ ಮಾಡಿದಳು. ಅವಳನ್ನು ಭುಜದಿಂದ ಎಬ್ಬಿಸಿ ತಮ್ಮ ಮಡಿಲಿನಲ್ಲಿ ಮಲಗಿಸಿಕೊಂಡು ತಲೆ ತಟ್ಟತೊಡಗಿದರು. ಭುಜದಿಂದ ಎಬ್ಬಿಸಿದಾಗಲೇ ಅವಳಿಗೆ ಎಚ್ಚರವಾಯಿತು. ಅವರು ತಲೆ ತಟ್ಟಿ ಮಲಗಿಸುವುದನ್ನು ನೋಡಿ, ಮಾವ, ಅಪ್ಪ ತುಂಬ ನೆನಪಾಗ್ತಿದ್ದಾರೆ, ನನಗೆ ನಿದ್ದೆ ಬರ್ದಿದ್ರೆ ಹೀಗೆ ಮಲಗಿಸ್ತಿದ್ರು ಎಂದಳು. ನಾನು ನಿನ್ನ ಅಪ್ಪನ ಥರಾನೇ, ಈಗ ಮಲಗು ಎಂದು ತಲೆ ಸವರಿದರು. ನಿಧಾನವಾಗಿ ಅವಳಿಗೆ ನಿದ್ದೆ ಆವರಿಸಿತು. ಶಶಾಂಕ್ಗೆ ಪಕ್ಕದಲ್ಲಿ ತನ್ನ ತೋಳುಗಳಲ್ಲಿ ಮಲಗಿದ್ದ ಹೆಂಡತಿ ಕಾಣದೆ ಎದ್ದು ಬಾತ್ರೂಮಿಗೆ ಹೋಗಿರಬಹುದು ಅಂತ ಹುಡುಕಿದರೆ ಅಲ್ಲಿ ಕಾಣದೆ ಗಾಬರಿಯಿಂದ ಹೊರಗೆ ಬಂದಿದ್ದ. ತನ್ನ ತಂದೆಯ ಮಡಿಲಿನಲ್ಲಿ ಮಲಗಿದ್ದ ಶ್ರುತಿಯನ್ನು ನೋಡಿ ಸಮಾಧಾನವಾಯಿತು. ಅಪ್ಪ, ಶ್ರುತಿಗೇನಾಯಿತು? ಯಾಕಿಲ್ಲಿ ಮಲಗಿದ್ದಾಳೆ? ತಮ್ಮ ಸೊಸೆಗೆ ಎಚ್ಚರವಾಗಿ ಪುನಃ ಕಷ್ಟಪಡುವುದು ಬೇಡ ಎಂದುಕೊಂಡು, ಮೊದಲು ಇವಳನ್ನು ಒಳಗೆ ರೂಮ್ನಲ್ಲಿ ಮಲಗಿಸು, ಎಚ್ಚರವಾದರೆ ಕಷ್ಟ ಎಂದು ಸಣ್ಣಗೆ ಪಿಸುಧ್ವನಿಯಲ್ಲಿ ಹೇಳಿದರು. ಶಶಾಂಕ್ ಅವಳನ್ನು ಎತ್ತಿಕೊಂಡು ಹೋಗಿ ಹಾಸಿಗೆ ಮೇಲೆ ಮಲಗಿಸಿ ಬಂದನು. ಅಪ್ಪ, ಈಗೇಳಿ, ಶ್ರುತಿ ಯಾಕಿಲ್ಲಿ ಮಲಗಿದ್ದು? ಎಲ್ಲ ನಿನ್ನ ಅಜ್ಜಿಯ ಕೃಪೆ. ತುಂಬು ಗರ್ಭಿಣಿ ಹೆಣ್ಮಕ್ಳತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ. ಯಾರೋ ಗರ್ಭಿಣಿ ಮತ್ತು ಮಗು ಆಸ್ಪತ್ರೆಯಲ್ಲಿ ತೀರ್ಕೊಂಡ್ರು ಅಂತ ಪೇಪರ್ನಲ್ಲಿ ಇದ್ದಿದ್ದನ್ನು ಓದಿ ಹೇಳಿದ್ದಾರೆ. ಅದನ್ನು ಕೇಳಿ ಶ್ರುತಿಗೆ ತನಗೇನಾದರೂ ಆದರೆ ಅಂತ ಹೆದರಿ ನಿದ್ದೆ ಬರದೆ ಇಲ್ಲಿ ಬಂದು ಭಗವದ್ಗೀತೆ ಓದ್ತಾ ಕೂತಿದ್ಲು ಎಂದರು. ಅವರ ಮಾತು ಕೇಳುತ್ತಿದ್ದಂತೆ ಶಶಾಂಕ್ಗೆ ಅಜ್ಜಿಯ ಮೇಲೆ ಕೋಪ ಉಕ್ಕಿತು. ಅಜ್ಜಿ ಯಾವಾಗಲಾದರೂ ಏನಾದರೂ ಕಿತಾಪತಿ ಮಾಡ್ತಾನೆ ಇರ್ತಾರೆ, ನಾಳೆನೇ ಅವರನ್ನು ಅವ್ರ ಮನೆಗೆ ಬಿಟ್ಟು ಬರ್ತೀನಿ ಕೋಪದಿಂದ ಹೇಳಿದ. ಬೇಡ ಶಶು, ಹಿರಿ ಜೀವ ಅದು. ಮತ್ತೆ ಮತ್ತೆ ನಾವು ಅದೇ ತಪ್ಪನ್ನು ಮಾಡಿದ್ರೆ ಹೇಗೆ ತಡ್ಕೋತಾರೆ? ಹಿರಿ ಜೀವದ ಮನಸ್ಸಿಗೆ ಪ್ರತಿ ಸಲ ನೋವು ಮಾಡೋದು ಸರಿಯಲ್ಲ. ಹೇಗಿದ್ರೂ ಇವತ್ತು ನೀನು ಶ್ರುತಿಯನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀಯ, ಬರುವಾಗ ಮಧ್ಯಾಹ್ನ ಆಗುತ್ತೆ, ರಾತ್ರಿಗೆ ನೀವು ಬೆಂಗಳೂರಿಗೆ ಹೋಗ್ತೀರ. ಅಷ್ಟು ತನಕ ಶ್ರುತಿಯನ್ನು ಎಚ್ಚರಿಕೆಯಿಂದ ನೋಡಿಕೊಂಡ್ರೆ ಸಾಕು, ಅತ್ತೆ 4 ದಿನ ಆರಾಮಾಗಿದ್ದು ಹೋಗಲಿ ಎಂದು ಅವನನ್ನು ಸಮಾಧಾನಿಸಿದರು. ಸರಿಯಪ್ಪ, ನನಗೆ ನಿದ್ದೆ ಬರ್ತಾಯಿದೆ, ನಾನು ಹೋಗಿ ಮಲಗ್ತೀನಿ ಎಂದು ಹೇಳಿ ಮಲಗಲು ಹೊರಟ. ಶ್ರುತಿಯ ಉಬ್ಬಿದ ಹೊಟ್ಟೆಯನ್ನು ಸವರಿ, ನೋಡು ಕಂದ, ನಿನ್ನ ಅಮ್ಮನ ಕೆಲಸ, ಅಜ್ಜಿ ಹೇಳಿದ್ದನ್ನು ಕೇಳಿ ಹೆದರಿಕೆ ಆಯಿತು ಅಂತ ದೇವ್ರ ಕೋಣೆಯಲ್ಲಿ ಕೂತಿದ್ದಾಳೆ. ನನಗೆ ಇಲ್ಲೆಲ್ಲ ಹುಡುಕಿ ಎಷ್ಟು ಭಯ ಆಯಿತು ಗೊತ್ತಾ? ಏನಾದರೂ ಹೆದರಿಕೆ ಆದರೆ ನನ್ನ ಹತ್ರ ಹೇಳ್ಬೇಕು ತಾನೆ? ಆದರೂ ಕಂದ, ನಿನ್ಗೆ ಗೊತ್ತಾ, ನಿನ್ನ ಅಮ್ಮನಿಗೆ ಧೈರ್ಯ ಜಾಸ್ತಿ. ಇದು ನಿನ್ನ ಜೀವದ ಬಗ್ಗೆ ಅಲ್ವಾ, ಅದಕ್ಕೆ ಇಷ್ಟು ಹೆದರಿರೋದು. ನೀನು ಕೂಡ ನಿನ್ನ ಅಮ್ಮನಂತೆ ಸ್ಟ್ರಾಂಗ್ ಆಗಬೇಕು ಆಯಿತಾ ಎಂದು ಶ್ರುತಿಯ ಉಬ್ಬಿದ ಹೊಟ್ಟೆಯ ಮೇಲೆ ಕೈ ಇಟ್ಟು ಹೇಳಿದ.
ತನ್ನಪ್ಪನ ಮಾತು ಒಪ್ಪಿಗೆ ಎನ್ನುವಂತೆ ಶಶಾಂಕ್ನ ಕಂದ ಹೊಟ್ಟೆಯ ಒಳಗಿನಿಂದ ಮೆಲ್ಲಗೆ ಮಿಸುಕಾಡಿ ಕೈಕಾಲು ಆಡಿಸಿ ಪ್ರತಿಕ್ರಿಯಿಸಿತು. ತನ್ನ ಮುದ್ದು ಕಂದನ ಕೈಕಾಲು ಆಡಿಸುವ ಆಟವನ್ನು ತಿಳಿದು, ಕಂದ ಹಾಗಿದ್ರೆ ನಿನಗೊಪ್ಪಿಗೆ ತಾನೆ, ನಿನ್ನ ಅಮ್ಮನಿಗೆ ತೊಂದರೆ ಮಾಡದೆ ಬೇಗ ಮಲ್ಗೋ ಎಂದರೂ ಪದೇ ಪದೇ ತನ್ನ ಮಗುವಿನ ಕಾಲಿನಿಂದ ಒದೆಯುವ ಆಟವನ್ನು ಕಂಡು, ಪಾಪದ ನನ್ನ ಮುದ್ದು ಬಂಗಾರಿ ನಿನ್ನ ಅಮ್ಮ ಇಷ್ಟೊತ್ತು ನಿದ್ದೆ ಬರದೆ ಈಗಷ್ಟೇ ನಿದ್ದೆ ಮಾಡಿದ್ದಾಳೆ, ಅವಳಿಗೆ ತೊಂದರೆ ಕೊಡೋದು ಬೇಡ, ಸುಮ್ಮನೆ ಮಲಗು ಎಂದು ನಿಧಾನವಾಗಿ ಶ್ರುತಿಯ ಹೊಟ್ಟೆಯ ಮೇಲೆ ತಟ್ಟತೊಡಗಿದ. ಮಗು ತನಗೆ ಅಮ್ಮನ ಕಷ್ಟ ಅರ್ಥವಾಯಿತು ಎನ್ನುವಂತೆ ತನ್ನ ಅಪ್ಪನ ಕೈಯ ತಟ್ಟುವಿಕೆ ಜೋಗುಳವೆಂದು ತಿಳಿದು ಕೈ ಕಾಲು ಆಡಿಸುವುದನ್ನು ನಿಲ್ಲಿಸಿ ಮಲಗಿತು. ಮಗುವಿನ ಚಲನೆ ನಿಂತ ಮೇಲೆ ಅವಳ ಹೊಟ್ಟೆಯ ಮೇಲೆ ತನ್ನ ಕಂದನಿಗೊಂದು ಪುಟ್ಟ ಮುತ್ತಿಟ್ಟು, ತನ್ನವಳ ಹಣೆಗೊಂದು ಮುತ್ತಿಟ್ಟು ತನ್ನ ಎದೆಗೆ ಒರಗಿಸಿಕೊಂಡು ಮಲಗಿಸಿದ. ಮಾರನೇ ದಿನ ಶ್ರುತಿ 8ನೇ ತಿಂಗಳಲ್ಲಿ ಮಾಡುವ ಸ್ಕ್ಯಾನಿಂಗ್ ಮಾಡಿಸಿಕೊಳ್ಳಲು ಹಾಸ್ಪಿಟಲ್ಗೆ ಬಂದಿದ್ದರೆ ಶಶಾಂಕ್ ಹೊರಗೆ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ. ಶ್ರುತಿ ಒಳಗೆ ಸ್ಕ್ಯಾನಿಂಗ್ ಮಾಡುವಾಗ ಸಿಸ್ಟರ್ ಸಹಾಯದಿಂದ ಕಂಪ್ಯೂಟರ್ ಪರದೆಯ ಮೇಲೆ ಮೂಡುವ ದೃಶ್ಯವನ್ನು ಮೊಬೈಲಿನಲ್ಲಿ ವಿಡಿಯೋ ಮಾಡಿ ತನ್ನ ಮಗುವಿನ ಹೃದಯ ಬಡಿತದ ಮಿಡಿತವನ್ನು, ಪ್ರತಿ ಚಲನವಲನಗಳನ್ನು ದಾಖಲಿಸಿಕೊಂಡಳು. ತನ್ನ ಮನದರಸನ ಮುಂದಿನ ತಿಂಗಳಲ್ಲಿ ಬರುವ ಹುಟ್ಟಿದ ಹಬ್ಬಕ್ಕೆ ಗಿಫ್ಟಾಗಿ ಕೊಡುವ ಉದ್ದೇಶದಿಂದ. ಡಾಕ್ಟರ್ ಮಗುವಿನ ಬೆಳವಣಿಗೆ ಸರಿಯಾಗಿದೆ, ಏನೂ ತೊಂದರೆ ಇಲ್ಲ ಎಂದು ಹೇಳಿದ ಮೇಲೆ ಹೋಟೆಲ್ಲಿಗೆ ಹೋಗಿ ತನ್ನವಳಿಗೆ ಇಷ್ಟವಾದದ್ದನ್ನು ತಿನ್ನಿಸಿಯೇ ಮನೆಗೆ ಕರೆದುಕೊಂಡು ಬಂದನು ಶಶಾಂಕ್. ಮುಂದುವರಿಯುವುದು. ಮುಂದಿನ ಕೆಲವು ಸಂಚಿಕೆಗಳು ವಾಸ್ತವದಲ್ಲಿ ಏನೇನಾಗಿದೆ ಎಂದು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಕತೆ ಕೇಳಿದ ನಂತರ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ.